ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ನಾನು ನಿಂಬೆಹಣ್ಣಿನ ಗಿಡನ ಮನೆ ಹತ್ತಿರ ಹೇಗೆ ಬೆಳೆಸೋದು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಯಾವುದೇ ಖರ್ಚಿಲ್ಲದೆ ಒಂದಾದರೂ ನಿಂಬೆ ಗಿಡನ ನಾವು ಮನೆ ಹತ್ತಿರ ಜಾಗ ಇರೋ ಸೈಟ್ಗಳಲ್ಲಾಗಿರ್ಬೋದು, ಒಂದೇ ಒಂದು ಮನೆಗಾಗುವಂಗೆ ನಮಗೆ ಬಂದರೆ ಸಾಕು, ನಮ್ಮ ಮನೆಗಾಗುವಷ್ಟು ನಿಂಬೆಹಣ್ಣನ್ನ ನಾವು ಪಡ್ಕೋಬೋದು. ಅದು ಯಾವ ರೀತಿ ಅಂತೀರಾ, ನಾನು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ ಸ್ನೇಹಿತರೆ. ನಾನು ಇವಾಗ ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಆ ನಿಂಬೆಹಣ್ಣಿನಲ್ಲಿ ಸೀಡ್ಸ್ಗಳಿರ್ತವೆ ಅಲ್ವಾ, ಆ ಸೀಡ್ಸ್ಗಳನ್ನ ನಾನು ಬಿಡಿಸ್ಕೊಳ್ತೀನಿ ಇವಾಗ ಒಂದೊಂದೇನೆಯ. ಅದರಲ್ಲಿರೋದು ನಾವು ಕಟ್ ಮಾಡಬೇಕಾದ್ರೆ ಸೀಡ್ಸು ಕಟ್ಟಾಗಬಾರ್ದು. ಆ ಸೀಡ್ಸ್ ಬರೋ ಥರ ರೀತಿ ನಾವು ಕಟ್ ಮಾಡಿಕೊಂಡು ಒಂದೊಂದೇ ಬಿಡಿಬಿಡಿಯಾಗಿ ಬಿಡಿಸ್ಕೊಳ್ತಾ ಇದ್ದೀನಿ. ಇವನ್ನ ನಾವು ಅದು ಬಲ್ತಿರೋ ನಿಂಬೆ ಹಣ್ಣಾಗಿರಬೇಕು. ಆ ನಿಂಬೆ ಹಣ್ಣಿನ ಸೀಡ್ಸ್ನ ನಾವು ಯಾವುದಾದ್ರೂ ಒಂದು ಪಾಟ್ಗಾಗಿರ್ಬೋದು ಅಥವಾ ನೆಲದಲ್ಲಿ ಪಾಟ್ ಇಲ್ಲ ಅಂತ ಅಂದರೆ ನೆಲಗಳಲ್ಲಾದ್ರೂ ಕೂಡ ನಾವು ಹಾಕೋಬೇಕು. ಯಾವ ರೀತಿ ಅಂತ ಹೇಳ್ತೀರಾ ನೋಡಿ, ತೋರಿಸ್ತೀನಿ ನಾನು ಯಾವ ರೀತಿ ಹಾಕ್ಕೊಳ್ತೀನಿ ಅಂತ. ನಾನು ಇವಾಗ ಇದರಲ್ಲಿರೋ ಒಂದು 6-7 ಸೀಡ್ಸ್ ಸಿಕ್ಕಿದೆ, ಸಾಕು ನಮಗೆ. ಅದರ 6-7 ಸೀಡ್ಸಲ್ಲಿ ಒಂದಾದರೂ ಹತ್ಕೊಂಡ್ರೆ ನಾವು ನಿಂಬೆಹಣ್ಣಿನ ಗಿಡನ ತುಂಬ ಸುಲಭವಾಗಿ ಮನೆ ಹತ್ತಿರ ಬೆಳೆಸ್ಕೊಳ್ಬೋದು. ನೋಡಿ, ನಾನಿವಾಗ ಖಾಲಿ ಸೈಟಲ್ಲಿ ಜಾಗ ಇದೆ ಸ್ವಲ್ಪ, ಅಲ್ಲಿ ಈ ಸೀಡ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಮಣ್ಣನ್ನು ಸ್ವಲ್ಪ ಸಡಿಲ ಮಾಡಿಬಿಟ್ಟು ನಾವು ಯಾವುದೇ ಒಂದು ಸೀಡ್ಸ್ ಹಾಕಬೇಕು ಅಂತ ಅಂದ್ರೂ ಈ ರೀತಿ ಮಣ್ಣನ್ನು ಸಡಿಲ ಮಾಡಿಬಿಟ್ಟು ಅಥವಾ ಪಾಟಲ್ಲಾದರೂ ಕೂಡ ನಾವು ಹೂವಿನ ಪಾಟಲ್ಲೂ ಕೂಡ ಈ ಥರ ಸೀಡ್ಸ್ನ ಹಾಕೋಬೋದು. ಅದು ಗಿಡ ಬಂದಮೇಲೆ ಕಿತ್ತು ನಾವು ಬೇರೆ ಕಡೆ ಹಾಕೋಬೋದು. ನೋಡಿ, ಇವಾಗ ನಾನು ಒಂದು 6 ಸೀಡ್ಸ್ ಏನೋ ಇದ್ದಾವೆ ಅಷ್ಟೇ, ಜಾಸ್ತಿ ಏನಿಲ್ಲ ಸ್ನೇಹಿತರೆ. ಆ 6 ಸೀಡ್ಸ್ನ ನಾನು ಹಾಕ್ಕೊಳ್ತಾ ಇದ್ದೀನಿ. ಅದರಲ್ಲಿ ಎಷ್ಟು ಸೀಡ್ಸ್ ಬರ್ತವೆ ಅಂತ ನಾನು ನಿಮಗೆ ವೀಡಿಯೋದಲ್ಲಿ ತೋರಿಸ್ತೀನಿ, ಎಷ್ಟು ಸೀಡ್ಸ್ ಬಂದಿದ್ದಾವೆ ಅಂತ.
ಈ ಸೀಡ್ಸ್ ಹಾಕ್ಕೊಂಡು ನಾವು ಒಂದು 15 ಡೇಸ್ ಆದರೂ, ಒಂದು 15ರಿಂದ 20 ಡೇಸಲ್ಲಾದರೂ ವೆಯ್ಟ್ ಮಾಡಿದ್ರೆ ಗಿಡ ತುಂಬಾ ಚೆನ್ನಾಗಿ ಬರ್ತವೆ. ಯಾಕೆಂದರೆ ಸೀಡ್ಸು ಬಲ್ತಿರೋ ಸೀಡ್ಸ್ನ ನಾವು ಹಾಕೋಬೇಕು, ಹಣ್ಣಾಗಿರುವಂತಹ ನಿಂಬೆಹಣ್ಣಿನ. ನಾನು ನೋಡಿ, ನಾನು ಇವಾಗ ತೋರಿಸ್ತಾ ಇದ್ದೀನಿ ನಿಮಗೆ. ಒಂದು 6 ಸೀಡ್ಸ್ ಹಾಕಿದ್ದೆ, ನನಗೆ ಒಂದು 5 ಏನೋ ಬಂದಿದೆ, ಒಂದು ಮಿಸ್ ಆಗಿದೆ ಅಷ್ಟು ಬಿಟ್ಟರೆ ಒಂದು 5 ಸೀಡ್ಸು ಕೂಡ ಬಂದಿದ್ದಾವೆ. ನೋಡಿ ಯಾವ ರೀತಿ ಬಂದಿದ್ದಾವೆ ಅಂತ. ಒಂದು 20 ಡೇಸಲ್ಲೆಲ್ಲ ಈ ಸೀಡ್ಸ್ ಬರುತ್ತೆ, ನಿಮ್ಗೆ ಆವಾಗಲೇ ಗೊತ್ತಾಗುತ್ತೆ ಬಲ್ತಿರೋ ಸೀಡ್ಸ್ನ ನಾವು ಹಾಕ್ಕೊಂಡ್ರೆ ಈ ಥರ ಗಿಡನ ನಾವು ತೊಗೋಬೋದು ಅಂತ. ಇದನ್ನು ನಾನು ಇವಾಗ ಯಾವ ರೀತಿ ಕವರ್ಗೆ ಹಾಕ್ಕೊಳ್ತೀನಿ ಅಂತ ಅನ್ನೋದನ್ನ ವೀಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ಒಂದು ಸೀಡ್ಸ್ ಇನ್ನೊಂದು ಪಕ್ಕದಲ್ಲಿ ಕೂಡ ಎಲ್ಲೋ ಮಿಸ್ ಆಗಿ ನಾನು ಯಾವಾಗಾದರೂ ಎಸ್ತಿದ್ನೇನೋ ಗೊತ್ತಿಲ್ಲ, ಅಲ್ಲೂ ಒಂದು ಕೂಡ ಹುಟ್ಟಿದೆ, ಒಂದೇ ಒಂದು ಸೀಡ್ಸ್ ಎಕ್ಸ್ಟ್ರಾ ಇದೆ ಅಲ್ಲಿ.
ಅದು ಕೂಡ ಬಂದಿದೆ. ಸೀಡ್ಸ್ ಎಸ್ದಾಗ ಹುಟ್ಟಿರೋದು, ಅದು ಸ್ವಲ್ಪ ದೊಡ್ಡ ಸೈಜ್ದು. ಇವೆಲ್ಲ ಚಿಕ್ಕದಾಗಿದ್ದಾಗಲೇ ನಾವು ಕವರ್ಗಳಿಗೆ ಮಾಮೂಲಿ ಪ್ಯಾಕ್ ಮಾಡೋ ಥರ ಮಾಡಿಕೊಂಡ್ರೆ ಮನೆಗಳಲ್ಲಿ ನಾವು ತೋಟದವು ಬೇಕಾದರೂ ಹಾಕ್ಕೋಬೋದು, ಅಥವಾ ಪಾಟಲ್ಲಾದರೂ ಹಾಕ್ಕೋಬೋದು. ಮನೆ ಹತ್ರ ಎಲ್ಲಾದರೂ ಖಾಲಿ ಇರೋ ಜಾಗದಲ್ಲಿ ಒಂದು ನಿಂಬೆಹಣ್ಣಿನ ಗಿಡನ ನಾವು ತುಂಬ ಸುಲಭವಾಗಿ ಬೆಳೆಸ್ಕೋಬೋದು. ನೋಡಿ, ಇವಾಗ ನನಗೊಂದು 6 ಸಸಿಗಳು ಸಿಕ್ಕಿದ್ದಾವೆ. ಈ 6 ಸಸಿನ ನಾನು ತೊಗೊಂಡಿದ್ದೀನಿ ಇವಾಗ. ಎಷ್ಟು ತುಂಬ ಚಿಕ್ಕ ಸಸಿನೇ ಕೂಡ ಹಾಕ್ಕೊಂಡ್ರು ಅದು ಬೇಗನೆ ಬರುತ್ತೆ. ನಾನು ಈ ಥರ ಪ್ಲಾಸ್ಟಿಕ್ ಕವರ್ಗಳನ್ನ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಕವರ್ ಇಲ್ಲ ಅಂತಂದರೂ ಪರವಾಗಿಲ್ಲ, ನೀವು ಡೈರೆಕ್ಟಾಗಿ ಪಾಟ್ಗೆ ಹಾಕ್ಕೋಬೋದು. ಇಲ್ಲ ಇನ್ನೂ ಸ್ವಲ್ಪ ದೊಡ್ಡದಾದ್ಮೇಲೆ ಕಿತ್ತಿ ಬೇರೆ ಕಡೆ ನಾವು ಹಾಕ್ಕೊಳ್ತೀವಿ ಅಂದರೆ ಅದನ್ನು ಕೂಡ ಮಾಡ್ಬೋದು. ನಾನಿವಾಗ ಗೊಬ್ಬರ ಮಣ್ಣು ಎರಡನ್ನೂ ತೊಗೊಂಡಿದ್ದೀನಿ. ಎರಡೂ ಮಿಕ್ಸ್ ಮಾಡಿ ಹಾಕಬೇಕು. ಕೊಟ್ಟಿಗೆ ಗೊಬ್ಬರ ಹಾಕೋದ್ರಿಂದ ಯಾವುದೇ ಗಿಡ ಆದರೂ ಪರವಾಗಿಲ್ಲ, ಚೆನ್ನಾಗಿ ಬರ್ತದೆ. ಮತ್ತು ಕೋಕೋ ಪೀಟನ್ನು ಕೂಡ ಬೆರೆಸ್ಕೋಬೋದು. ನಮ್ಮ ಹತ್ರ ಗೊಬ್ಬರ ಇಲ್ಲ ಅಂತ ಅನ್ನೋರು, ಪಾಟಲ್ಲಿ ಬೆಳೆಸುವಂಥವ್ರು ಕೋಕೋ ಪೀಟ್ ಹಾಕೋದ್ರಂತೂ ಇನ್ನೂ ತುಂಬಾ ಚೆನ್ನಾಗಿ ಬರ್ತವೆ ಗಿಡಗಳು. ನಾನು ಎರಡನ್ನೂ ಇವಾಗ ಮಿಕ್ಸ್ ಮಾಡಿಕೊಂಡು ಆ ಖಾಲಿ ಪಾಕೆಟ್ಗಳು ಕವರ್ಗಳಿದೆಯಲ್ಲ, ನಾನು ಅದನ್ನು ಸ್ವಲ್ಪ ತಂದು ಇಟ್ಕೊಂಡಿದ್ದೀನಿ. ಏಕೆ ಅಂತಂದರೆ ಈ ಥರ ಸೀಡ್ಸ್ಗಳನ್ನ ಹಾಕ್ಕೊಳ್ಳೋದಕ್ಕೆ ಅಂತಲೇ ಅಂದ್ಬಿಟ್ಟು ಈ ರೀತಿ ಕವರ್ಗಳನ್ನ ನಾನು ತಂದು ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನಿವಾಗ ಮಣ್ಣೆಲ್ಲ ನೀಟಾಗಿ ತುಂಬ್ಕೊಳ್ತೀನಿ. ಗೊಬ್ಬರ ಮಣ್ಣು ಎರಡನ್ನೂ ಮಿಕ್ಸ್ ಮಾಡ್ಕೊಂಡಿದ್ದೀನಲ್ಲ, ಅದೇ ಮಣ್ಣನ್ನು ನಾನಿವಾಗ ನೀಟಾಗಿ ತುಂಬಿಟ್ಕೊಳ್ತೀನಿ. ಒಂದು 5 ಕವರ್, ನನಗೆ ಎಷ್ಟು ಗಿಡ ಬೇಕೋ ಅಷ್ಟು ಗಿಡಕ್ಕಾಗುವಷ್ಟು ಮಣ್ಣನ್ನು ನಾನು ಕವರ್ಗೆ ಇವಾಗ ತುಂಬ್ಕೊಳ್ತೀನಿ. ಸ್ನೇಹಿತರೆ, ನೀವು ಇದೇ ರೀತಿ ನೀವು ಮಾಡ್ಕೋಬೋದು. ನಾವು ಈ ಥರ ಮಾಡ್ಕೊಳ್ಳಲ್ಲ ಅಂತ ಅಂದರೆ ನೀವು ಡೈರೆಕ್ಟಾಗಿ ಗಿಡಗಳನ್ನ ತೊಗೊಂಡೋಗಿ ತೋಟದವು ಹಾಗೆ ಹಾಕಿದ್ರೂ ಕೂಡ ಚೆನ್ನಾಗಿ ಬರ್ತವೆ. ತೋಟದವು ಹಾಕಲಿಲ್ಲ ಅಂದರೂ ಮನೆ ತಾವಾದರೂ ಒಂದಾದರೂ ಬೆಳೆಸ್ಕೋಬೇಕು ಅಂತ ಅನ್ನೋರು ಈ ರೀತಿಯಾಗಿ ಒಂದೇ ಒಂದು ಕೂಡ ಅದು ಗಿಡ ಬಂದಿರೋ ಜಾಗದಲ್ಲೇ ಬೆಳೀಲಿ ಅಂತಂದರೆ ನಾವು ನೀರು ಗೊಬ್ಬರ ಅವಾಗವಾಗ ಕೊಡ್ತಾಯಿದ್ರೆ ಗಿಡ ತುಂಬಾ ಚೆನ್ನಾಗಿ ಬರ್ತದೆ. ನಾನು ಒಂದು ಮನೆ ಹತ್ರನೇ ಬೆಳೆಸ್ಕೊಂಡಿದ್ದೀನಿ, ಅದನ್ನು ಕೂಡ ತೋರಿಸ್ತೀನಿ ಯಾವ ರೀತಿ ಗಿಡನ ನಾನು ಒಂದೇ ಒಂದು ನಿಂಬೆಹಣ್ಣಿನ ಗಿಡನ ಯಾವ ರೀತಿ ಬೆಳೆಸ್ಕೊಂಡಿದ್ದೀನಿ ಅಂತ. ಮತ್ತು ನಾನು ಅಮೌಂಟ್ಗೂ ಸೇಲ್ ಮಾಡ್ತೀನಿ ಗಿಡನ. ಯಾರಾದರೂ ತೊಗೋತೀನಿ ಅಂತ ಅಂದರೆ 25 ರೂಪಾಯಿಗೆ ಒಂದು ಗಿಡನೂ ಕೂಡ ನಾನು ಸೇಲ್ ಮಾಡ್ತೀನಿ ಮನೆ ಹತ್ರನೇ. ಇವಾಗ ನಾನು ಈ ರೀತಿ ಹಾಕ್ಕೊಳ್ತಾಯಿದ್ದೀನಿ ನೋಡಿ. ತುಂಬ ಚಿಕ್ಕ ಸಸಿ ಅಂತ ಒಣಗೋದಿಲ್ಲ, ಚೆನ್ನಾಗಿ ಹತ್ಕೊಳ್ಳುತ್ತೆ. ನಾವು ಗೊಬ್ಬರ ನೀರು ಹಾಕೋದ್ರಿಂದ ಗಿಡ ತುಂಬಾ ಚೆನ್ನಾಗಿ ಹತ್ಕೊಂಡು ಚೆನ್ನಾಗೂ ಬರ್ತವೆ. ನಾನು ತೋರಿಸ್ತೀನಿ ಯಾವ ರೀತಿ ಬಂದಿದ್ದಾವೆ ಅಂತಲೂ ಕೂಡ ಬರ್ತವೆ ಇವು ಅನ್ನೋದನ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸೋದಕ್ಕಿಂತ ಇದೇ ವಿಡಿಯೋದಲ್ಲೇ ತೋರಿಸ್ತೀನಿ ಸ್ನೇಹಿತರೆ. ಯಾವ ರೀತಿ ನಾನು ಹಾಕೋಬೇಕಾದ್ರೆ ವೀಡಿಯೋ ಮಾಡಿದೆ, ಈಗ ಯಾವ ರೀತಿ ಬಂದಿದ್ದಾವೆ ಅನ್ನೋದನ್ನ ನಾನು ವೀಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಇವಾಗ 5 ಪಾಟ್ಗೆ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ 5 ಕವರ್ಗಳಿಗೆ ಇವನ್ನೇ ಚೆನ್ನಾಗಿ ಬೆಳೆಸ್ಕೊಂಡ್ರೆ ಸಾಕು, ನಾವು ಬೇರೆಯವ್ರಿಗೆ ಸೇಲ್ ಕೂಡ ಮಾಡ್ಬೋದು ಅಥವಾ ಮನೇಲೇ ನಾವು ಒಂದನ್ನು ಬೆಳೆಸ್ಬೋದು. ನೋಡಿ ಯಾವ ರೀತಿ ಬೆಳೆದಿದ್ದಾವೆ ಅಂತ. ತುಂಬ ಚಿಕ್ಕ ಸಸಿಗಳಿಂದಲೇ ನಾವು ಮೇಂಟೈನ್ ಮಾಡಿದ್ರೆ ಗಿಡ ತುಂಬಾ ಚೆನ್ನಾಗಿ ಬರ್ತವೆ. ಅದು ನಿಂಬೆಹಣ್ಣಿನ ಗಿಡನ ಈ ರೀತಿ ನಾವು ದುಡ್ಡು ಕೊಟ್ಟು ಹೊರಗಡೆ ತೊಗೊಂಬರೋದ್ರ ಬದಲು ನಾವು ಈ ರೀತಿಯಾಗಿ ಮನೆಯಲ್ಲೇ ಮಾಡಿಕೊಂಡ್ರೆ ಅಮೌಂಟ್ಸ್ಗೆ ಸೇಲ್ ಮಾಡ್ದಂಗೂ ಆಗುತ್ತೆ, ಅಥವಾ ಮನೇಲಿ ನಾವು ನಾವೇ ಬೆಳೆಸ್ದಂಗೂ ಆಗುತ್ತೆ. ನಮಗೆ ಹೊರ ತೋಟದಲ್ಲಿ ಜಾಗ ಇದ್ದರೆ ಈ ಥರ ಒಂದು ವರ್ಷಕ್ಕೆ ಒಂದು 5-6 ಗಿಡ 10 ಈ ಥರ ನಾವು ಹಾಕ್ಕೊಂಡು ಈ ಥರ ರೆಡಿ ಮಾಡಿಕೊಂಡ್ರು ತೋಟಗಳಲ್ಲಿ ನಾವು ಬೆಳ್ಕೋಬೋದು. ದುಡ್ಡು ಕೊಟ್ಟು ತೊಗೊಂಬಂದು ಅದು ಹತ್ಕೊಳ್ದೆ ಹೋದರೆ, ಚೆನ್ನಾಗಿ ಬರಲಿಲ್ಲ ಅಂತ ಅಂದರೆ ದುಡ್ಡು ವೇಸ್ಟು ಆಯಿತಾ, ನಮ್ಮ ಇದು ಕೂಡ ಒಂದು ಶ್ರಮನೂ ಕೂಡ ವೇಸ್ಟು. ನೋಡಿ, ನಾನು ಮನೆ ಹತ್ರ ಒಂದೇ ಒಂದು ನಿಂಬೆಹಣ್ಣಿನ ಗಿಡ ಹಾಕ್ಕೊಂಡಿದ್ದೀನಿ ಅಂತ ಹೇಳಿದ್ನಲ್ಲ, ಅದರಲ್ಲೇ ನನಗೆ ಪ್ರತಿ ಸಲನೂ ನನ್ನ ಪ್ರತಿ ದಿನವೂ ನನಗೆ ಅಡುಗೆಗೆ ಯೂಸ್ ಆಗೋದಕ್ಕೆ ಈ ನಿಂಬೆಹಣ್ಣು ಬಿಡ್ತಾನೆ ಇರುತ್ತೆ. ಪ್ರತಿ ವರ್ಷ ಪೂರ್ತಿ ಬಿಡುವಂತಹ ನಿಂಬೆಹಣ್ಣಿದ್ದು ತುಂಬ ಕಾಯಾಗಿತ್ತು, ಇವಾಗ ಎಲ್ಲ ಕಮ್ಮಿ ಆಗಿದೆ. ಮತ್ತು ಹೂವು ಕಚ್ಚಿದಾಗ ನಾನು ಮತ್ತೆ ಒಂದು ವೀಡಿಯೋ ಮಾಡಿ ತೋರಿಸ್ತೀನಿ. ಎಷ್ಟು ಎಲೆಗೆ ಒಂದೊಂದು ಕಾಯಿ ಕಚ್ಚಿ ನಿಂತಿರುತ್ತೆ ಇದು, ಅಷ್ಟು ಕಾಯಿ ಬಿಡ್ತಾನೆ ಇರುತ್ತೆ, ಒಂದಿನವೂ ಮಿಸ್ ಆಗೋದಿಲ್ಲ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದ.